ಎಸ್, ಗ್ರಾಮಸ್ಥರ ಆ ಒಂದು ಆಸೆ ಸುಮಾರು 8 ವರ್ಷಗಳ ಕಾಲ ಏನು ಏನು ಅಲಿವಂತೆ ಮಾಡಿರ್ತಕ್ಕಂಥದ್ದು. ಗ್ರಾಮಸ್ಥರು ಅಂದ್ರೆ ಕೊನೆಗೂ ಇಂತಹದೊಂದು ಆಸೆಯ ಚಿಗುರಿಗೆ ಆಸರೆಯಾಗಿ ನಿಂತಿದ್ದಾರೆ ದೇವನಹಳ್ಳಿ ತಹಸೀಲ್ದಾರ್ ಅವರು. ನೋಡಿ, ಸುಮಾರು 8 ವರ್ಷ ಸತತ ಪ್ರಯತ್ನ. ಆದ್ರೆ ಎಲ್ಲಿ ಅಂತೀರಾ, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ರಾಯಸಂದ್ರದ ಗ್ರಾಮದ ಕಥೆ ಇದು. ಅಂದ್ರೆ ಸುಮಾರು 7-8 ವರ್ಷಗಳಿಂದ ಕೂಡ ಏನು ಹೋರಾಟ ಆದಿಯತ್ತ ಏನು ಸಾಕ್ತಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅಂದ್ರೆ ರಾಯಸಂದ್ರದ ಸರ್ವೆ ನಂಬರ್ 44ರಲ್ಲಿನ ಸರ್ಕಾರಿ ಗೋಮಾಳ ಸರ್ವೆ ಮಾಡಲು ಮುಂದಾಗಿದ್ದಾರೆ ಏನು ಸರ್ವೆ ಅಧಿಕಾರಿಗಳು ಅಂತಕ್ಕಂಥದ್ದು ಗೊತ್ತಾಗ್ತದೆ. ಇಲ್ಲ ಒಂದ್ ಕಡೆ ಸರ್ಕಾರಿ ಜಾಗದಲ್ಲಿ ನಿವೇಶನ ರಹಿತ ಬಡವರಿಗೆ ಸೈಟ್ ಹಂಚಿಕೆ ಮಾಡಲು ಮುಂದಾಗಿದ್ದಾರೆ ಏನು ದೇವನಹಳ್ಳಿ ತಹಸೀಲ್ದಾರ್ ಅವರು ಮುಂದಾಗಿರ್ತಕ್ಕಂಥದ್ದು. ಅಂದ್ರೆ ಗ್ರಾಮದಲ್ಲಿ ಸರ್ಕಾರಿ ಜಾಗ ಇದೆ, ನಿವೇಶನ ರಹಿತ ಏನು ಬಡವರಿಗೆ ಅದನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಸತತವಾಗಿ ಅರ್ಜಿಯನ್ನ ಸಲ್ಲಿಸಿ ಹೋರಾಟದ ಹಾದಿಯತ್ತ ಸಾಗಿದ್ದ ಅಂಬೇಡ್ಕರ್ ಸೇನೆ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಒಂದಷ್ಟು ಹೋರಾಟಗಳನ್ನ ಏನು ಮುಂದುವರಿಸಿದ್ರು ಈಗಾಗಲೇ ಈ ಹಿಂದೆ. ಅಂದ್ರೆ ಆ ನಿಟ್ಟಿನಲ್ಲಿ ದೇವನಹಳ್ಳಿ ತಹಸೀಲ್ದಾರ್ ಎಚ್ ಬಾಲಕೃಷ್ಣರವರ ಈ ದಿಟ್ಟ ಕಾರ್ಯವೈಖರಿಗೆ, ಅಂದ್ರೆ ಇಷ್ಟು ವರ್ಷಗಳ ಕಾಲ ಸತತ ಪ್ರಯತ್ನಕ್ಕೆ ಇವತ್ತು ಏನು ಬಾಲಕೃಷ್ಣರವರು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಗ್ರಾಮಸ್ಥರು ಕೂಡ ಮೆಚ್ಚುಗೆಯನ್ನ ಏನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಇಲ್ಲ ಒಂದ್ ಕಡೆ ನಮ್ಗೆ ಬಡವರಾಗಿದ್ದು ಬಡವರಿಗೆ ನಿವೇಶನ ಇಲ್ಲ ಅಂತೇಳಿ, ಮನೆ ಇಲ್ಲ ಅಂತೇಳಿ, ಒಂದು ಸೂರನ್ನ ಬೇಕು ಅಂತೇಳಿ ಸಾಕಷ್ಟು ಅರ್ಜಿಗಳನ್ನ ಏನು ಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸತತ ಪ್ರಯತ್ನಕ್ಕೆ ಇವತ್ತು ಏನು ದೇವನಹಳ್ಳಿಯ ತಹಸೀಲ್ದಾರ್ ಬಾಲಕೃಷ್ಣರವರು ದಿಟ್ಟ ಹೆಜ್ಜೆಯನ್ನು ಇಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನಾವೇನು ದೃಶ್ಯಗಳಲ್ಲಿ ಕೂಡ ನೋಡ್ತಾ ಇದೀವಿ, ಸರ್ವೆ ಅಧಿಕಾರಿಗಳಿಂದಲೂ ಕೂಡ ಏನು ಸರ್ವೆ ಮಾಡ್ತಕ್ಕಂಥ ಕೆಲಸ ಕೂಡ ಏನು ಚಾಲನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಸೋಮಶೇಖರ್ ಅವರ ಏನು ಆ ಸೇನೆ ಇಂದ ಮತ್ತೆ ಆ ಗ್ರಾಮಸ್ಥರಿಂದ ಎಲ್ಲೊಂದು ಕಡೆ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ನಿವೇಶನಕ್ಕಾಗಿ ಸಲ್ಲಿಸಿರ್ತಕ್ಕಂಥ ಏನು ಅರ್ಜಿಗಳಿಗೆ ಒಂದು ಸೂಕ್ತ ಕಾಲಾವಧಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಇನ್ನಷ್ಟು ಏನು ತಹಸೀಲ್ದಾರ್ ಅವರೇ ಮಾತನಾಡಿದರೆ ನೋಡೋಣ ಬನ್ನಿ, ಏನ್ ಹೇಳ್ತಾರೆ ಅವರುಗಳೇ ಅಂತೇಳಿ.
ಗ್ರಾಮಸ್ಥರು ಸಾಕಷ್ಟು ಬಾರಿ ಬಗ್ಗೆ ನಾನು ನೋಡಿದ್ದೆ. ನಾನು ಉಪತಹಶೀಲ್ದಾರ್ ಆಗಿದ್ದ ಕಾಲದಿಂದಲೂ ಮತ್ತು ನಾನು ದೇವನಹಳ್ಳಿಯಲ್ಲಿ ಇನ್ಚಾರ್ಜ್ ಆಗಿ 22 ವರ್ಷ ಇದ್ದೆ. ಆವಾಗಲೂ ಬಂದು ಗ್ರಾಮಸ್ಥರು ನಮಗೆ ಈ ಥರ ಜಾಗ ಖಾಲಿ ಇದೆ ಸ್ವಾಮಿ, ಸುಮಾರು ಇದೆ ಜಾಗ, ನೀವು ಅಳತೆ ಮಾಡಿದಾಗ ಸಿಗುತ್ತೆ, ಮಾಡಿಕೊಡಿ ಅಂತ ಹೇಳಿದರು. ಅದರಲ್ಲಿ ಆ ಟೈಮಲ್ಲಿ ನನಗೆ KRTನಲ್ಲಿ ಇದಾಗಿ ನಾನು ಬೇರೆ ಕಡೆ ಹೊರಟ್ಬಿಟ್ಟೆ, ಮಾಡೋಕ್ಕಾಗಲ್ಲ. ಈಗ ಬಂದೆ. ನನಗೇನಂದ್ರೆ ಈಗ ಬಡವ್ರಿಗೆ ಏನಾನ ಮಾಡಿ ಒಂದು ನೆಲೆ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಈಗಾಗಲೇ 2,500 ಜನಕ್ಕೆ ನಿವೇಶನ ಕೊಡಬೇಕು ಅಂದ್ಬಿಟ್ಟು ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರಾದ ಮುನಿಯಪ್ಪ ಸಾಹೇಬರಿಗೆ ಭರವಸೆ ಕೊಟ್ಟಿದ್ದೀನಿ. ಅವರು ನಮ್ಮನ್ನ ಬಗ್ಗೆ ಬಡವ್ರಿಗಿಂತ 4,500 ಕೊಡಬೇಕಪ್ಪ, ನಮ್ಮ ಕಾನ್ಸ್ಟಿಟ್ಯೂನ್ಸಲ್ಲಿ ಯಾರು ನಿವೇಶನ ರೈತರು ಇರಬಾರ್ದು ಅಥವಾ ಮನೆ ರೈತರು ಯಾರು ಇರಬಾರ್ದು, ಅವ್ರಿಗೆಲ್ಲರೂ ಮನೆ ಸಿಗಬೇಕು ಅಥವಾ ನಿವೇಶನ ಕೊಟ್ಟಾಗ ಮನೆ ಕಟ್ಕೊತಾರೆ. ಆ ಬಡವ್ರು ಯಾರು ನನ್ನ ಕಾನ್ಸ್ಟಿಟ್ಯೂನ್ಸಲ್ಲಿ ನಾನು ಇಷ್ಟೆಲ್ಲ ಚೆನ್ನಾಗಿ ಕೆಲಸ ಮಾಡಿದಾಗ ನೀವು ನಮಗೆ ಸಾತಾಗಿ ನಿಲ್ಬೇಕು ಅಂದ್ಬಿಟ್ಟು ಸನ್ಮಾನ್ಯ ಸಚಿವರು ನಮಗೆ ಭಾಳ ಒಂದು ಇದರಲ್ಲಿ ಬಡವರ ಬಗ್ಗೆ ಕಾಳಜಿ ವಹಿಸಿ ನಮ್ಗೆ ಹೇಳಿದ್ದಾರೆ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಂತೆ ಈಗಾಗಲೇ ಎಸಿಗೆ ನಮ್ಮ ಪ್ರಸ್ತಾವನೆಗಳೆಲ್ಲ ಕಳಿಸಿದ್ದೀವಿ. ಈಗ ರಾಯಸಂದ್ರದಿಂದ ನಮ್ಗೆ ಹೆಚ್ಚಿಗೆ ಜಾಗ ಸಿಕ್ಕಿದ್ರೆ, ಇಲ್ಲಿ ಒಂದು ಹೆಚ್ಚಿಗೆ ಜಾಗ ಸಿಕ್ಕಿದಾಗ ಒಂದು ಸಣ್ಣದೊಂದು ಆಟದ ಮೈದಾನ, ಮತ್ತು ಒಂದು ಸಾಕಷ್ಟು 300-400 ಜನಕ್ಕಾಗುವಷ್ಟು ನಿವೇಶನಗಳು, ಮತ್ತು ಸರ್ಕಾರಿ ಹಾಸ್ಪಿಟಲ್ಗೆ ಏನು ಸಿಗುತ್ತೆ ಅದು ಜಾಸ್ತಿ ಜನ ಇವ್ರು ಹೇಳ್ತಾ ಇರೋ ಪ್ರಕಾರ 15 ಎಕರೆ ಮೇಲೆ ಸಿಗುತ್ತೆ ಅಂತ ಇದ್ದಾರೆ. ಬಟ್ ನಾನು ಕರೆಕ್ಟಾಗಿ ಎಲ್ಲ ಅಳತೆ ಮಾಡಿ ನಂಗೆ ರಿಪೋರ್ಟ್ ಬರೋವರೆಗೂ ನಾನು ಏನು ಹೇಳೋಕ್ಕಾಗಲ್ಲ. 15 ಎಕರೆ ಸಿಕ್ಕಿದ್ರೆ ನನಗೆ ನಿಜವಾಗಿ ಭಾಳ ಖುಷಿ ಬೀಳ್ತೀನಿ. ದೇವನಹಳ್ಳಿ ಹತ್ರ ಇರ್ತಕ್ಕಂಥ ಜಾಗ ಇದು. ಇದರಲ್ಲಿ ಕೆಲವು ಸಾರ್ವಜನಿಕ ಸೌಲಭ್ಯಗಳು ಬೇಕಾಗುತ್ತೆ. ಸಮುದಾಯ ಭವನ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಕ್ರೀಡಾಂಗಣ ಇರ್ಬೋದು, ಮತ್ತು ಜನಗಳಿಗೆ ಆಶ್ರಯ ಮನೆಗಳಿರ್ಬೋದು, ಇನ್ನಿತರ ಮೂಲ ಸೌಲಭ್ಯಗಳು ಬೇಕಾದಂಥ ಜಾಗಗಳನ್ನ ಇಲ್ಲಿ ನಾವು ಮಂಜೂರು ಮಾಡಿ ನಮ್ಮ ಒಂದು ಜೀವಿತದಲ್ಲಿ ಇದೊಂದು ಶುಭ ಕೆಲಸ ಅಂತ ಅನ್ಕೊಂತೀನಿ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ.
ರಾಯಸಂದ್ರ ಗೋಮಾಳ 44ನೇ ಸರ್ಕಾರಿ ಜಾಗ ಗೋಮಾಳದಲ್ಲಿ ನಾವು ಅವತ್ತಿನಿಂದನೂ ಹೋರಾಟ ಮಾಡ್ಕೊಂಡ್ ಬಂದಿರೋದು. ಎಲ್ಲ ನಮ್ಮ ರಾಯಸಂದ್ರ ಗ್ರಾಮಸ್ಥರ ಬಿಟ್ಟು ಸುಮಾರು ಜನ ಬಲಾಢ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸುಮಾರು ಜನ ಬೋಗಸ್ ದಾಖಲೆಗಳು ಮಾಡ್ಕೊಂಡಿದ್ದಾರೆ. ಇವನ್ನೆಲ್ಲ ತೆರವುಗೊಳಿಸಿ ಕಾನೂನು ರೀತಿ ಸರ್ಕಾರಿ ಜಾಗನ ಗುರುತಿಸಿ ಸರ್ಕಾರದ ನಾಮಫಲಕ ಹಾಕಿ ನಿವೇಶನ ಹಂಚಿಕೆ ಮಾಡ್ಕೊಡ್ರಿ ಅಂತ ಹೇಳ್ಬಿಟ್ಟು ನಮ್ದು ಹೋರಾಟ ಇರೋದು ಸರ್.
ಸರ್, ಎಷ್ಟು ಜಾಗ ಸಿಗ್ಬೋದು? ಮುಂದಿನ ದಿನಗಳಲ್ಲಿ ಎಷ್ಟು ಜನಕ್ಕೆ ಸೈಟ್ ಹಂಚಿಕೆ ಮಾಡೋ ನಿರೀಕ್ಷೆ ಇದೆ ಸರ್?
ಸರ್, ನಾವು ಆವತ್ತಿನಿಂದ ಒಂದು ನಮ್ಮ ಗ್ರಾಮಸ್ಥರಕ 300 ಸೈಟ್ಗಳು, 300 ನಿವೇಶನ ಕೊಡ್ರಿ, ಒಂದು ಆಟದ ಮೈದಾನ ಕೊಡ್ರಿ, ಒಂದು ಸರ್ಕಾರಿ ಶಾಲೆ ಏನೋ ಸರ್ಕಾರಿ ಶಾಲೆ ಕೊಡ್ರಿ ಅಂತ ಕೇಳಿದ್ದೀರಿ. ತಿರ್ಗಾ ಆಮೇಲೆ ಸರ್ಕಾರಿ ಹಾಸ್ಪಿಟ್ಲ್ ಒಂದು ಕಟ್ಸ್ಕೊಡ್ರಿ ಅಂತ ಕೇಳಿದ್ದೀರಿ. ನಮ್ಮ ಗ್ರಾಮಸ್ಥರು ಎಲ್ಲಿ ನಿಂತ್ಕೊಳೋದಕ್ಕ ಇಲ್ಲ ಎಲ್ಲ ನಾವು ದೂರ ಬರ ಹೋಗ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ಕೇಳಿದ್ದೀರಿ ಸರ್.
ಈ ಬೇಡಿಕೆಗಳೆಲ್ಲ ಈಡೇರಿಲ್ಲ ಅಂದ್ರೆ ಮುಂದಿನ ನಿರ್ಧಾರ ಯಾವ ರೀತಿ ಇರುತ್ತೆ?
ಮುಂದಿನ ನಿರ್ಧಾರ ನಾವು ಇದೇ ತಾಲೂಕು ಆಫೀಸ್ ಮುಂದೆಗಡೆ ನಾವು ಧರಣಿ ಕುತ್ಕೊಂತೀರಿ. ನಾವು ಇಲ್ಲಿ ನಮ್ಗೆ ನಮ್ಮ ತಾಲೂಕಿನಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ತಾಲೂಕು ಆಫೀಸ್ ಮುಂದೆ ಹೋರಾಟ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಯಾರು ಇಲ್ಲಿ ತಹಸೀಲ್ದಾರ್ಗಳು ನಮ್ಗೆ ಇದುವರೆಗೂ ಸ್ಪಂದಿಸಿಲ್ಲ. ಹಂಗಾಗ್ಬಿಟ್ಟು ನಮ್ಮನ್ನ ಇಡೀ ಗ್ರಾಮಸ್ಥರನ್ನೆಲ್ಲ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು ಪರವಾಗಿಲ್ಲ, ನಾವು ತಾಲೂಕು ಆಫೀಸ್ ಮುಂದೆನೆ ಹೋರಾಟ ಮಾಡ್ತೀವಿ, ತಾಲೂಕು ಆಫೀಸ್ ಮುಂದೆನೆ ಧರಣಿ ಕುತ್ಕೊಂತೀವಿ.